ನೀನು ಪ್ರತಿದಿನ ಶಿವನ ನಾಮವನ್ನು ಉಚ್ಚರಿಸುತ್ತೀಯ, ನಿಜ ಹೃದಯದಿಂದ ಪ್ರಾರ್ಥಿಸುತ್ತೀಯ, ಯಾರಿಗೂ ಕೆಟ್ಟದಾಗಿ ಯೋಚಿಸುವುದಿಲ್ಲ. ಆದರೂ ನಿನ್ನ ಜೀವನದಲ್ಲಿ ನೋವು, ಅಪಮಾನ, ಆರ್ಥಿಕ ಕಷ್ಟಗಳು ಮಾತ್ರ ಏಕೆ?
ಆದರೂ ನೋವು, ಅಪಮಾನ, ಮಾತ್ರ ಏಕೆ?
ಇನ್ನೊಂದೆಡೆ ಮೋಸ, ಪಾಪ, ಆಡಂಬರ, ಇತರರನ್ನು ತಗ್ಗಿಸುವವರು ಐಷಾರಾಮದ ಜೀವನ ನಡೆಸುತ್ತಿದ್ದಾರೆ, ಧನ ಸಂಪತ್ತಿನಲ್ಲಿ ಸುತ್ತುವರೆದಿದ್ದಾರೆ, ಯಶಸ್ಸಿನ ಶಿಖರದಲ್ಲಿ ಕುಳಿತಿದ್ದಾರೆ.
ಆಡಂಬರ, ನಡೆಸುತ್ತಿದ್ದಾರೆ, ಕುಳಿತಿದ್ದಾರೆ.
ನಿಮಗನಿಸುತ್ತೆ, ಮಹಾದೇವನಿಗೆ ಈ ವ್ಯತ್ಯಾಸ ಗೋಚರಿಸುವುದಿಲ್ಲವೇ?
ಅನಿಸುತ್ತೆ, ಇಲ್ಲವೇ?
ಅವನಿಗೆ ಒಳ್ಳೆಯ ಕೆಟ್ಟ ತಿಳಿಯುವುದಿಲ್ಲವೇ?
ಇಲ್ಲವೇ?
ಕೇಳಿಸಿಕೊ, ಮಹಾದೇವ ಎಲ್ಲವನ್ನೂ ನೋಡುತ್ತಿದ್ದಾನೆ.
ಕೇಳಿಸಿಕೊ, ನೋಡುತ್ತಿದ್ದಾನೆ, ಆದರೆ ಮನುಷ್ಯರಂತೆ ವಿಧಿಸುವುದಿಲ್ಲ.
ಆದರೆ ಮನುಷ್ಯರಂತೆ ತಕ್ಷಣ ಶಿಕ್ಷೆ ವಿಧಿಸುವುದಿಲ್ಲ. ಅವನು ಸಂಪೂರ್ಣ ನ್ಯಾಯ ಮಾಡುತ್ತಾನೆ.
ಮಾಡುತ್ತಾನೆ.
ನೀನು ಅನುಭವಿಸುತ್ತಿರುವುದು ನಿನ್ನ ದೌರ್ಬಲ್ಯದ ಸಾಕ್ಷಿಯಲ್ಲ, ಇದು ನಿನ್ನ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸಲು ಶಿವನು ಮಾಡುವ ಸಾಧನೆ.
ಸಾಕ್ಷಿಯಲ್ಲ, ಮಾಡುವ ಸಾಧನೆ.
ಶಿವನು ತನ್ನ ಭಕ್ತರನ್ನು ಮೊದಲು ಮುರಿಯುತ್ತಾನೆ, ಶುದ್ಧಿ ಮಾಡುತ್ತಾನೆ, ನಂತರ ತನ್ನೊಂದಿಗೆ ಐಕ್ಯವಾಗುತ್ತಾನೆ.
ಮುರಿಯುತ್ತಾನೆ, ವಾಗುತ್ತಾನೆ.
ಇಂದು ಪಾಪ ಮಾಡಿ ಸುಖವನುಭವಿಸುವವರಿಗೆ ಒಂದು ಸತ್ಯ: ಅದು ಸುಖವಲ್ಲ, ಅದು ಕೊನೆಯ ಬಂಧನದ ಹಗ್ಗ ಮಾತ್ರ.
ಒಂದು ಸತ್ಯ, ಸುಖವಲ್ಲ, ಮಾತ್ರ.
ಅದರ ನಂತರ ವಿನಾಶ ಅನಿವಾರ್ಯ.
ಅನಿವಾರ್ಯ.
ಧನ ಡ್ಯಾಶ್ ಯಶಸ್ಸು ಸಂಪತ್ತಿನಲ್ಲಿ ಸಂಯಮವನ್ನು ಕಾಪಾಡುವುದೇ ನಿಜವಾದ ತಪಸ್ಸು.
ಯಶಸ್ಸು ಕಾಪಾಡುವುದು ನಿಜವಾದ ತಪಸ್ಸು.
ಶಿವನು ತನ್ನ ಭಕ್ತರಿಗೆ ನಿಧಾನವಾಗಿ ನೀಡುತ್ತಾನೆ, ಆದರೆ ಶಾಶ್ವತವಾಗಿ ನೀಡುತ್ತಾನೆ.
ಆದರೆ ಶಾಶ್ವತವಾಗಿ ನೀಡುತ್ತಾನೆ.
ನೀನು ನೋವಿನಲ್ಲಿದ್ದರೆ ಇದರ ಅರ್ಥ ನಿನಗೆ ಸಾಧಾರಣ ಜೀವನವಲ್ಲ, ಅಸಾಧಾರಣ ಆತ್ಮಶಕ್ತಿ ನೀಡಲಾಗಿದೆ.
ಇದರ ನೀಡಲಾಗಿದೆ.
ಮಹಾದೇವನು ನಿನ್ನನ್ನು ಜಗತ್ತನ್ನು ನೋಡುವಂತೆ ಮಾಡಲು ಅಲ್ಲ, ಜಗತ್ತನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ನೀಡಲು ಸಿದ್ಧಪಡಿಸುತ್ತಿದ್ದಾನೆ.
ಮಾಡಲು ಅಲ್ಲ, ಸುತ್ತಿದ್ದಾನೆ.
ನೆನಪಿಡು, ತಾಂಡವದ ನೃತ್ಯವನ್ನು ಸಹಿಸಿಕೊಂಡವನು ಒಂದು ದಿನ ಶಿವನೇ ಆಗುತ್ತಾನೆ.
ನೆನಪಿಡು, ಆಗುತ್ತಾನೆ.
ಆದ್ದರಿಂದ ನಿಲ್ಲಬೇಡ, ಮುರಿಯಬೇಡ, ದಣಿಯಬೇಡ, ಸಂಯಮದಿಂದ ಇರು.
ಆದ್ದರಿಂದ ಮುರಿಯಬೇಡ, ದಣಿಯಬೇಡ, ಸಂಯಮದಿಂದ ಮಹಾದೇವ.
ಹರ ಹರ ಮಹಾದೇವ.